ವಿರಾಮದ ನಂತರ ಜಾತಕ ಫಲ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಾಸ್ತ್ರಿಗಳೇ, ಈ ದಿನ ಹನ್ನೆರಡು ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ?
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸಿಕೊಳ್ಳೋಣ. ವೃಷಭ ರಾಶಿಯಲ್ಲಿ ಕುಜ ಬಂದು ಸೇರ್ಪಡೆಯಾಗಿಬಿಟ್ಟಿದೆ. ನಿನ್ನೆ ಈ ವಿಚಾರ ಹೇಳಬೇಕಾಗಿತ್ತು. ನಿನ್ನೆಯೇ ಕುಜನ ಪರಿವರ್ತನೆ ಇತ್ತು. ನಾವು ಈ ಆಷಾಢ ಮಹಾಲಕ್ಷ್ಮಿ, ಪ್ರಕೃತಿ ಲಕ್ಷ್ಮಿಯ ಬಗ್ಗೆ ಮಾತಾಡ್ತಾ ಇದರ ಬಗ್ಗೆ ಗಮನಿಸಲಿಲ್ಲ. ಅಂತೂ ಆತ ತಡವಾಗಿ ಬರ್ತಾ ಇದ್ದ. ಈ ಕಾರಣದಿಂದಾಗಿ ಈ ದಿವಸದಿಂದ ಅವನ ಫಲ ಖಂಡಿತ ಸಿಗತ್ತೆ. ಯಾಕೆಂದರೆ ಅವನು ದಿನಕರ ರುಧಿರವು ಪ್ರವೇಶ ಕಾಲೆ ಅಂತಿದೆ. ರವಿ ಹಾಗೂ ಕುಜರು ಒಂದು ರಾಶಿಯನ್ನು ಪ್ರವೇಶ ಮಾಡ್ತಿದ್ದ ಹಾಗೆ ಫಲ ಕೊಡೋಕ್ಕೆ ಪ್ರಾರಂಭ ಮಾಡ್ತಾರಂತೆ. ಪ್ರಕೀರ್ಣಾಧ್ಯಾಯದಲ್ಲಿ ವರಾಹಮಿಹಿರ ಹೇಳ್ತಾರೆ ಈ ಮಾತನ್ನು. ಹೀಗಾಗಿ ಕುಜನ ಪರಿವರ್ತನೆ ಆಗಿದೆ, ಈ ಹೊತ್ತಿನಿಂದ ಫಲ ಸಿಗ್ತಾ ಹೋಗುತ್ತೆ ಅನ್ನೋದು. ಹಾಗಾಗಿ ಈ ದಿವಸ ನೋಡೋಣ. ವೃಷಭ ರಾಶಿಯಲ್ಲಿ ಆ ಕುಜ ಮತ್ತು ಗುರು ಯುತಿಯನ್ನು ನೋಡ್ತಾ ಇದ್ದೀವಿ. ಇನ್ನು ಮಿಥುನ ರಾಶಿಯಲ್ಲಿ ರವಿ ಇರ್ತಕ್ಕಂಥದ್ದು. ಕರ್ಕಟಕ ರಾಶಿಯಲ್ಲಿ ಅಲ್ಲಿ ಶುಕ್ರ ಮತ್ತು ಬುಧ ಜೊತೆಗೆ ಈ ದಿವಸ ಮಾಂದಿ ಉದಯಾಗಿದೆ. ಇನ್ನು ಕನ್ಯಾ ರಾಶಿಯಲ್ಲಿ ಕೇತು ಜೊತೆಗಿದ್ದಾನೆ ಚಂದ್ರ ಈ ದಿವಸ, ಹಸ್ತ ನಕ್ಷತ್ರ ಈ ಕಾರಣದಿಂದಾಗಿ. ಇನ್ನು ಕುಂಭರಾಶಿಯಲ್ಲಿ ಶನೈಶ್ಚರ, ಮೀನರಾಶಿಯಲ್ಲಿ ರಾಹು ಇರ್ತಕ್ಕಂಥದ್ದು. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ರಾಶ್ಯಾಧಿಪತಿ ಧನಸ್ಥಾನಕ್ಕೆ ಬಂದಿದ್ದಾನೆ ಕುಜ, ಹೀಗಾಗಿ ಧನ ಲಾಭ ಉಂಟಾಗುತ್ತೆ. ಸ್ವಯಂ ಅರ್ಜನೆ ಅಂತೀವಲ್ಲ, ನಾವೇ ಸಂಪಾದಿಸ್ತಕ್ಕಂಥದ್ದು, ನಾವೇ ಸ್ವ ಸ್ವಂತ ಉದ್ಯಮಗಳಿಗೆ ತುಂಬ ಲಾಭದಾಯಕವಾಗಿದೆ, ಅನುಕೂಲ ಇದೆ. ಮುಖ್ಯವಾಗಿ ಚಂದ್ರ ಷಷ್ಠದಲ್ಲಿದ್ದಾನೆ. ಸ್ತ್ರೀಯರಿಗೆ ಸ್ವಲ್ಪ ಸಾಲದ ವಿಚಾರ ಸ್ವಲ್ಪ ಬಾಧಿಸಬಹುದು. ಕೇತು ಜೊತೆಗಿದ್ದಾನೆ, ಈ ಕಾರಣದಿಂದಾಗಿ ಸಾಲವೇ ಮನಸ್ಸಿಗೆ ಕಿರಿಕಿರಿ ತರಬಹುದು. ಸಾಲ ಮಾಡೋದಷ್ಟೇ ಅಲ್ಲ, ಮಾಡಿದ ಸಾಲವೇ ಮಾನಸಿಕವಾಗಿ ಹಿಂಸೆ ಮಾಡ್ತಾ ಇದೆ. ಆ ರೀತಿಯ ಒಂದು ಲಕ್ಷಣ ಇದು. ಅದು ನಿಮಗೆ ಸ್ವಲ್ಪ ತೊಡಕಾಗುತ್ತೆ. ನೋಡಿ, ನಿಮ್ಮ ರಾಶಿಯ ವಾಗಧಿಪತಿ ಶುಕ್ರ ಅಲ್ಲಿ ಮಾಂದಿ ಜೊತೆಗೆ ಸೇರಿದ್ದಾನೆ. ಹೀಗಾಗಿ ಬಂಧು ಮಿತ್ರರಲ್ಲಿ ಮನಸ್ತಾಪ ಬರುವ ಸಾಧ್ಯತೆ ಇರ್ತದೆ, ಸ್ವಲ್ಪ ಹುಷಾರು. ಇದರ ನಿವಾರಣೆಗೆ ಈ ದಿವಸ ನೀವು ಅಮ್ಮನವರ ಸನ್ನಿಧಾನಕ್ಕೆ ಸ್ವಲ್ಪ ಅಕ್ಕಿ ಸಮರ್ಪಣೆ, ಅದು ತುಂಬ ಅನುಕೂಲ ಆಗುತ್ತೆ, ಅದನ್ನು ಮಾಡಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ದಿವಸ ನಿಮ್ಮ ರಾಶಿಯಿಂದ ರಾಶಿಗೆ ಬಂದಿದ್ದಾನೆ ಜನ್ಮ ಏನು ವ್ಯಯಾಧಿಪತಿ. ಹೀಗಾಗಿ ವಸ್ತುತಃ ಜನ್ಮಸ್ಥಾನಕ್ಕೆ ಕುಜ ಇದ್ದರೆ ಕ್ಷತತನುಹು ಅಂತ ಹೇಳುತ್ತೆ. ತರಿಸಿಕೊಳ್ತೀರಾ, ಗಾಯ ಮಾಡ್ಕೊಳ್ತೀರಾ, ದೇಹಕ್ಕೇನೋ ಕಲೆ ಮೂಡುತ್ತೆ, ಇನ್ನೇನೋ ಬೆಂಕಿ ತಾಗಿಸ್ಕೊಳ್ತಕ್ಕಂಥದ್ದು. ಹೆಣ್ಮಕ್ಳು ಅಡುಗೆ ಮನೆಯಲ್ಲಿ ತುಂಬ ಹುಷಾರಾಗಿ ಕೆಲಸ ಮಾಡಿ. ಇನ್ನು ಈ ದಿವಸ ವಾಗಧಿಪತಿ, ಮಾತಿನ ಅಧಿಪತಿ ಆತ ಬುಧ, ಅವನು ಮಂದಿ ಜೊತೆಗಿದ್ದಾನೆ. ಹೀಗಾಗಿ ಸಹೋದರಲ್ಲಿ ಮಾತು ಭಿನ್ನಾಭಿಪ್ರಾಯ ಬರೋ ಸಾಧ್ಯತೆ ಇರುತ್ತೆ ಮಾತಿನಿಂದಾಗಿ, ಹುಷಾರು. ಈ ದಿವಸ ಪಂಚಮ ಸ್ಥಾನದಲ್ಲಿ ಚಂದ್ರ ಕೇತುಯುಕ್ತನಾಗಿದ್ದಾನೆ. ಮಾನಸಿಕವಾಗಿ ಕುಗ್ಗುತ್ತೀರಾ ಮಕ್ಕಳ ವಿಚಾರದಲ್ಲಿ ಅಂಥದ್ದನ್ನು ಸೂಚಿಸ್ತಾ ಇದೆ. ತಪ್ಪದೇ ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ ಈ ದಿವಸ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ದಿವಸ ವ್ಯಯಕ್ಕೆ ಬಂದಿದ್ದಾನೆ ಲಾಭಾಧಿಪತಿ. ಹೀಗಾಗಿ ವಿಪರೀತವಾದ ಖರ್ಚು ಉಂಟಾಗುತ್ತೆ. ಕೆಲಸದ ಸ್ಥಳದಲ್ಲಿ ವಿಪರೀತವಾದ ಖರ್ಚು, ಕೆಲಸದಲ್ಲಿ ಮನಸ್ ಮನಸ್ಸಿಗೆ ಬೇಸರ, ಸ್ವಲ್ಪ ಅಸಮಾಧಾನ, ಸಂಗಾತಿಯಲ್ಲಿ ಮನಸ್ತಾಪ, ಮಾತಿನಿಂದ ತೊಡಕು, ಮುಖ್ಯವಾಗಿ ಕುಟುಂಬದಲ್ಲಿ ಘರ್ಷಣೆಗಳು, ವಿದ್ಯಾರ್ಥಿಗಳಿಗೆ ತೊಡಕು, ಸ್ವಲ್ಪ ಅನಾನುಕೂಲವಾಗಿದೆ ಈ ದಿವಸ. ಸಮಾಧಾನ ಬೇಕು ಈ ದಿವಸ. ನೀವು ಈ ದಿವಸ ಒಂದು ದೀಪದಾನ ಮಾಡಿ ಅಮ್ಮನವರ ಸನ್ನಿಧಾನಕ್ಕೆ ಅಥವಾ ವಿಷ್ಣು ಸನ್ನಿಧಾನಕ್ಕೆ, ತುಂಬ ಅನುಕೂಲ ಆಗುತ್ತೆ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ದಿವಸ ಆರೋಗ್ಯ ಬಾಧೆ ಇದೆ. ನಿಮಗೆ ಸ್ಕಿನ್ ಸಂಬಂಧಿ ಸ್ಕಿನ್ ಅಲರ್ಜಿ ಅಂತೀವಲ್ಲ, ಆ ರೀತಿಯಲ್ಲಿ ತೊಂದರೆ ಉಂಟಾಗುವ ಸಾಧ್ಯತೆ ಇದೆ. ಆದರೆ ಲಾಭ ಇದೆ. ವೃತ್ತಿಯಲ್ಲಿ ವಿಶೇಷವಾದ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ. ಹಿರಿಯರ ಮಾರ್ಗದರ್ಶನ ಸಿಗುತ್ತೆ. ಕೆಲಸದಲ್ಲಾಗಬಹುದು ಅಥವಾ ನೀವು ಮಾಡೋ ವ್ಯವಹಾರಗಳಲ್ಲಿ ಚೆನ್ನಾಗಿದೆ. ಈ ದಿವಸ ಸಹೋದರ ಸಹಕಾರ ಚೆನ್ನಾಗಿರ್ತದೆ. ಸ್ವಲ್ಪ ಸ್ತ್ರೀಯರಿಗೆ ಗಂಟಲ ಬಾಧೆ ಸೂಚಿಸ್ತಾ ಇದೆ, ಹುಷಾರು. ಪ್ರಾರ್ಥನೆಗೆ ದಿವಸ ದುರ್ಗಾ ಕವಚ ಕೇಳಿಸ್ಕೊಳ್ಳಿ. ಜನ್ಮದ ಮಾಂದಿ ಕೂಡ ಹಿಂಸೆ ಮಾಡ್ತಾನೆ, ಈ ಕಾರಣದಿಂದಾಗಿ ದುರ್ಗಾ ಕವಚ ತುಂಬ ಒಳ್ಳೆಯದು. ಸಿಂಹರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ನೋಡಿ, ಅಲ್ಲಿ ಪುರ್ಯಧ್ಯಕ್ಷ ಅಂತ ಹೇಳುತ್ತೆ, ಸಜೀವೇ ಭವತಿ ನರಪತಿ ನೃಪತಿ ಅಂತೆಲ್ಲ ಹೇಳುತ್ತೆ. ಹೀಗಾಗಿ ಕೆಲಸ ಕಾರ್ಯಗಳಲ್ಲಿ ಬಹಳ ವಿಶಿಷ್ಟವಾದ ಅನುಕೂಲ ಆಗುತ್ತೆ. ರಾಜಕಾರಣದಲ್ಲಿ ಇರ್ತಕ್ಕಂಥವರಿಗೆ ತುಂಬ ಚೆನ್ನಾಗಿದೆ. ನಾಯಕರಿಗೆ, ಜನನಾಯಕರಿಗೆ ತುಂಬ ವಿಶಿಷ್ಟವಾಗಿದೆ. ನಾಯಿಯು ಯಾವುದೇ ಆಗಬಹುದು, ನಾಯಕತ್ವ ಅನ್ನೋದು ಒಂದು ಲೀಡರ್ಶಿಪ್ ಅನ್ನೋದು ಸ್ಕೂಲಿಂದ ಶುರುವಾಗುತ್ತೆ, ಮಾನಿಟರ್ ಅವನು ಅಂತ. ಅವರಿಗೆಲ್ಲ ಅಲ್ಲಿಂದ ಹಿಡಿದು ದೇಶ ದೇಶ ಸೇವೆ ಮಾಡ್ತಕ್ಕಂಥ ನಾಯಕರವರೆಗೆ ತುಂಬ ಚೆನ್ನಾಗಿದೆ, ಅನುಕೂಲ ಇದೆ. ಈ ದಿವಸ ಸ್ವಲ್ಪ ಆಹಾರ ವ್ಯತ್ಯಾಸ ಮಾಡ್ಕೊಳ್ತೀರಾ, ಸ್ವಲ್ಪ ಹುಷಾರು. ಈ ದಿವಸ ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ ಮಾಡಿ, ಹೆಚ್ಚಿನ ಅನುಕೂಲ ಉಂಟಾಗುತ್ತೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ದಿವಸ ನೋಡಿ, ವೃತ್ತಿಯ ಅಧಿಪತಿ ತುಂಬ ಚೆನ್ನಾಗಿದ್ದಾನೆ. ಲಾಭದಲ್ಲಿರ್ತಕ್ಕಂಥ ಗ್ರಹಗಳಿಂದ ಲಾಭ ಉಂಟಾಗುತ್ತೆ, ಹೆಚ್ಚಿನ ಅನುಕೂಲ ಇದೆ. ಈ ವಸ್ತ್ರ ವ್ಯಾಪಾರಿಗಳಿಗೆ, ಹಾಲು ಹೈನು ವ್ಯಾಪಾರಿಗಳಿಗೆ, ಕೃಷಿ ಸಂಬಂಧಿ ಚಟುವಟಿಕೆಯಲ್ಲಿರ್ತಕ್ಕಂಥವ್ರು, ಈ ನರ್ಸರಿ ರಿಲೇಟೆಡ್ ಆಗಿರ್ತಕ್ಕಂಥ ತುಂಬ ಚೆನ್ನಾಗಿದೆ. ಈ ದಿವಸ ಸ್ವಲ್ಪ ಆರೋಗ್ಯ ವ್ಯತ್ಯಾಸ ಆಗುತ್ತೆ ನಿಮಗೂ ಕೂಡ. ಚಂದ್ರಕೇತು ಜೊತೆಗಿದ್ದಾಗ ಸ್ವಲ್ಪ ದೇಹದಲ್ಲಿ ತೊಂದರೆಗಳಾಗ್ತಕ್ಕಂಥದ್ದು, ಶಿರೋಬಾಧೆ ಮುಖ್ಯವಾಗಿ ಕಣ್ಣಿನ ಬಾಧೆಗಳು ಬರ್ತಕ್ಕಂಥದ್ದು, ಈ ಥರ ಸಾಧ್ಯತೆ ಇದೆ. ಆದಿತ್ಯ ಹೃದಯ ಕೇಳಿಸ್ಕೊಳ್ಳಿ, ಅನುಕೂಲ ಆಗುತ್ತೆ.
ಸರಿ ಶಾಸ್ತ್ರಿಗಳೇ, ಇನ್ನುಳಿದ ರಾಶಿಗಳ ಬಗ್ಗೆ ಮಾಹಿತಿಯನ್ನ ಕೇಳಿ ಪಡೆದುಕೊಳ್ತೀನಿ. ವೀಕ್ಷಕರೇ, ಇನ್ನುಳಿದ ರಾಶಿಗಳ ಫಲಾಫಲ ಮತ್ತೊಂದು ಪುಟ್ಟ ವಿರಾಮದ ನಂತರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.